ಕೇಂದ್ರ ಸರ್ಕಾರಕ್ಕೆ ಹಲವಾರು ಬಾರಿ ಈ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಕಾರಣದಿಂದ ತಾವು ಕೇಂದ್ರ ಸರ್ಕಾರದಿಂದ ಪರಿಹಾರ ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನು ಇಟ್ಟಿದ್ರು ಸಹ ಇತ್ತೀಚೆಗೆ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಕೇಂದ್ರ ಗೃಹ ಸಚಿವರನ್ನು ಸಹ ಭೇಟಿ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕಂದಾಯ ಸಚಿವರು. ಆದರೆ ಕೇಂದ್ರ ಸರ್ಕಾರ ಇದುವರೆಗೂ ಯಾವುದೇ ರೀತಿ ಪರಿಹಾರ ಕೊಡ್ತಕ್ಕಂಥ ಒಂದು ಕೆಲಸ ಮಾಡಿಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಸರ್ಕಾರ ಈಗಾಗಲೇ 2,000 ರೂಪಾಯಿ, ಗರಿಷ್ಠ 2,000 ರೂಪಾಯಿ ಮೊದಲನೇ ಕಂತಿನಲ್ಲಿ ರೈತರಿಗೆ ಬೆಳೆ ನಷ್ಟದ ರೂಪದಲ್ಲಿ ಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಈಗಾಗಲೇ ಬಹಳಷ್ಟು ಜನರಿಗೆ ಖಾತೆಗಳಿಗೆ ನೇರವಾಗಿ ಹಣ ಬಂದಿರ್ಬೋದು ಅಂತ ನಾನು ಭಾವಿಸ್ತೇನೆ. ಇನ್ನು ಬಂದಿಲ್ವಾ? ಈಗ ಸದ್ಯದಲ್ಲೇ ಆ ಹಣ ಬಿಡುಗಡೆ ಆಗ್ತದೆ. 2,000-2,000 ರೂಪಾಯಿ ಇವತ್ತು ಗರಿಷ್ಠ 2,000 ರೂಪಾಯಿ. ಎಷ್ಟು ನಿಮ್ಮ ಭೂಮಿ ಇದೆ ಅದರ ಮೇಲೆ ಆಧಾರಿತವಾಗಿ 2,000 ರೂಪಾಯಿವರೆಗೂ ಕೊಡ್ತಾರೆ ಮೊದಲನೇ ಕಂತು. ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿದ ನಂತರ ಮತ್ತೆ ಅದಕ್ಕೆ ಹೆಚ್ಚಿನ ಒಂದು ಏನೋ ಪರಿಹಾರವನ್ನ ಕೊಡ್ತಕ್ಕಂಥದ್ದಕ್ಕೆ ಸರ್ಕಾರ ಬದ್ಧವಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೊಂದು ವಿಚಾರ ಏನಂದ್ರೆ, ಇಷ್ಟು ದೊಡ್ಡ ಭೀಕರ ಬರಗಾಲಕ್ಕೆ ತುತ್ತಾಗಿದ್ರು ಸಹ ನಮ್ಮ ಸರ್ಕಾರದ ಗ್ಯಾರಂಟಿಗಳು 4 ಗ್ಯಾರಂಟಿಗಳು ಈಗಾಗಲೇ ಅನುಷ್ಠಾನ ಆಗಿದೆ. 26ನೇ ತಾರೀಕು ಯುವ ನಿಧಿ ಕಾರ್ಯಕ್ರಮ, ಆ ಒಂದು 5ನೇ ಗ್ಯಾರಂಟಿ ಸಹ ಅನುಷ್ಠಾನ ಮಾಡ್ತಕ್ಕಂಥದಕ್ಕೆ ಚಾಲನೆ ಕೊಡ್ತಾ ಇದೀವಿ. ದೊಡ್ಡ ಮಟ್ಟ ಸುಮಾರು 36,000 ಕೋಟಿ ಈ ಒಂದು ವರ್ಷದಲ್ಲಿ ಇವತ್ತು ಈ 5 ಗ್ಯಾರಂಟಿಗಳಿಗೆ ಸರ್ಕಾರ ವಿನಿಯೋಗ ಮಾಡ್ತಾ ಇದೆ. ಇದು ಬಹಳ ದೊಡ್ಡ ಕಾರ್ಯಕ್ರಮ. ಇದರಲ್ಲಿ ಇವತ್ತು ರೈತರ ಕುಟುಂಬಗಳಿಗೆ ಇವತ್ತು ಅಕ್ಕಿ ಬದಲು ಇವತ್ತೇನು 170 ರೂಪಾಯಿ ಪ್ರತಿಯೊಬ್ಬ ಒಂದು ವ್ಯಕ್ತಿಗೆ ಅಂತಕ್ಕಂಥ ರೂಪದಲ್ಲಿ ಮತ್ತು ಗೃಹಲಕ್ಷ್ಮಿ ಯೋಜನೆ ಮತ್ತು ಗೃಹ ಜ್ಯೋತಿ ಯೋಜನೆ, ಇವೆಲ್ಲ ಯೋಜನೆಗಳಿಂದ ಮತ್ತು ಶಕ್ತಿ ಯೋಜನೆ, ಈ ಎಲ್ಲ ಯೋಜನೆಗಳಿಂದ ಇಷ್ಟು ಬರಗಾಲಕ್ಕೆ ತುತ್ತಾಗಿದ್ರು ಸಹ ರೈತರಿಗೆ ಒಂದು ರೀತಿ ಆಶ್ರಯ ಆಗ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಅದರಿಂದ ಕೇಂದ್ರ ಸರ್ಕಾರ ಎಷ್ಟೇ ಮಲತಾಯಿ ಧೋರಣೆ ತೋರಿದ್ರು ಕೂಡ ನಮ್ಮ ಸರ್ಕಾರ ಇವತ್ತು ನುಡಿದಂತೆ ನಡೆದಂತ ಸರ್ಕಾರ. ಇವತ್ತು ಏನು ಮಾತು ಕೊಟ್ಟಿದ್ವಿ ಚುನಾವಣೆ ಪೂರ್ವದಲ್ಲಿ ಅದನ್ನು ಅನುಷ್ಠಾನ ಮಾಡಿರ್ತಕ್ಕಂಥ ರಾಜ್ಯ, ಇಡೀ ದೇಶ ಇವತ್ತು ಈ ಕಡೆ ತಿರುಗಿ ನೋಡ್ತಾ ಇದೆ. ಅದರಿಂದ ಇವತ್ತು ರೈತರ ಪರವಾಗಿ ನಮ್ಮ ಸರ್ಕಾರ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನ ಬೇರೆ ಹಲವಾರು ವಿಷಯಗಳು ತಮ್ಗೆಲ್ರಿಗೂ ಗೊತ್ತಿದೆ. ಯಾವ್ಯಾವ ಸಂದರ್ಭದಲ್ಲಿ ಏನೇನು ಕಾರ್ಯಕ್ರಮಗಳನ್ನ ಯಾವ್ಯಾವ ರೀತಿ ಕೃಷಿ ಇಲಾಖೆಯಲ್ಲಿ ತಾವು ಸವಲತ್ತುಗಳನ್ನ ಪಡಿಬೇಕು ಅಂತಕ್ಕಂಥದ್ರ ಬಗ್ಗೆ ತಮ್ಗೆಲ್ರಿಗೂ ಮಾಹಿತಿ ಇದೆ ಅಂತ ನಾನು ಭಾವಿಸಿ, ಏನು ಇನ್ಸೂರೆನ್ಸ್ ಬಗ್ಗೆ, ಇನ್ಸೂರೆನ್ಸ್ ಬಂದಿದ್ದಾರೆ ಅವರು, ಅವ್ರೇನ್ ಬಂದಿರ್ತಾರೆ ಅಂತ ಕರ್ದನ? ಅಲ್ಲಲ್ಲ, ಅವರು ಬಂದಿದ್ದಾರೆ. ಈಗ ಇನ್ಸೂರೆನ್ಸ್ ಬಗ್ಗೆ ಸಫಲ್ ಬಿಮಾ ಯೋಜನಾ, ಫಸಲ್ ಬಿಮಾ ಯೋಜನಾ, ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನಾ. ಇವತ್ತು ಕಳೆದ ಕೆಲವು ತಿಂಗಳಿಂದ ನಾವು ಕಾಗತಿಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಆ ಒಂದು ಕಾರ್ಯಕ್ರಮದ ಬಗ್ಗೆ ಹೆಚ್ಚು ಪ್ರಚಾರವನ್ನ ಕೊಟ್ಟಿದ್ವಿ.